Dinesh Karthik ಈ ವರ್ಷವಷ್ಟೇ ಎಲ್ಲಾ ಮಾದರಿಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ರು. ಬಳಿಕ ಯೂಟರ್ನ್ ಹೊಡೆದು ಸೌತ್ ಆಫ್ರಿಕಾ 20 ಲೀಗ್ ಟೂರ್ನಿಯಲ್ಲಿ ಆಡುವುದಾಗಿ ಹೇಳಿದ್ದಾರೆ. ಟೀಂ ಇಂಡಿಯಾದ ಯಶಸ್ವಿ ಆಟಗಾರನಾದ ಡಿಕೆ ವ್ಯಕ್ತಿತ್ವ ಎಂಥವರಿಗೂ ಸ್ಫೂರ್ತಿ. ಫಿನಿಶಿಂಗ್ ಪಂಟರ್ ಅನಿಸಿಕೊಂಡ ಡಿಕೆ ತಮ್ಮ ವೃತ್ತಿ ಜೀವನದಲ್ಲಾದ ಅಚ್ಚರಿ ಘಟನೆಯೊಂದನ್ನ ತಡವಾಗಿ ಹಂಚಿಕೊಂಡಿದ್ದಾರೆ. ಅದು 2013ನೇ ವರ್ಷ. ಭಾರತ ತಂಡ ದಕ್ಷಿಣ ಆಫ್ರಿಕಾ ಪ್ರವಾಸ ಕೈಗೊಂಡಿತ್ತು. Dinesh Karthik ತಂಡದ ಭಾಗವಾಗಿದ್ರು. ಈ ಸರಣಿ ವೇಳೆ ಡಿಕೆಗೆ ಅಚ್ಚರಿ ಅನುಭವ ಆಗಿತ್ತು. ದಕ್ಷಿಣ ಆಫ್ರಿಕಾ ಪ್ರವಾಸ ಕೈಗೊಂಡಿದ್ದ Dinesh Karthik ಗೆ ತಮ್ಮ ಕೋಣೆಯಲ್ಲಿ ಅತಿಮಾನುಷ ಶಕ್ತಿಯ ಚಲನೆಯ ಅನುಭವವನ್ನ ಎದುರಿಸಿದ್ರಂತೆ. ನಾನು ರಾತ್ರಿ ಕೋಣೆಯಲ್ಲಿ ಮಲಗಿರುವಾಗ ಅಗೋಚರ ಶಕ್ತಿ ಓಡಾಡಿದ ಅನುಭವವಾಗಿತ್ತು. ಆದ್ರೆ ಆ ರಾತ್ರಿ ನಾನು ನಿಖರವಾಗಿ ಏನನ್ನು ನೋಡಿದೆ ಅನ್ನೋದು ನನಗೇ ತಿಳಿದಿಲ್ಲ ಅಂತ Dinesh Karthik ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ.